ರಾಜ್ಯದಲ್ಲಿ ಈಗಾಗಲೇ ಮೈಕ್ರೋ ಫಿನಾನ್ಸ್ ಮತ್ತು ಬ್ಯಾಂಕ್ಗಳ ಕಿರುಕುಳದಿಂದ ಬೇಸತ್ತು ಆತ್ಮಹತ್ಯೆ ಮಾಡಿಕೊಂಡಿರುವ ಉದಾಹರಣೆಗಳು ಸಾಕಷ್ಟಿವೆ. ಚಿಂತಾಮಣಿ ತಾಲೂಕು ಕಸಬಾ ಹೋಬಳಿ ಕುರುಟಹಳ್ಳಿ ಗ್ರಾಮದ ವರಲಕ್ಷ್ಮಿ ಸುನಿಲ್ ಎಂಬ ದಂಪತಿಗಳು ಹಣಕಾಸು ಸಮಸ್ಯೆ ಇದ್ದ ಕಾರಣ ಒಂದು ವರ್ಷದ ಹಿಂದೆ ಪಕ್ಕದ ಮನೆಯ ನವೀನ್ ಎಂಬಾತನ ಬಳಿ ಸಾಲವಾಗಿ 40,000 ಹಣ ಪಡೆದುಕೊಂಡಿದ್ರು. ಅದರಂತೆ ವರಲಕ್ಷ್ಮಿ ಮತ್ತು ಸುನಿಲ್ ಕೂಲಿ ಕೆಲಸ ಮಾಡಿಕೊಂಡು ಬಂದ ಹಣದಲ್ಲಿ ಸಾಲದ ಹಣವನ್ನ ಪಾವತಿಸುತ್ತಿದ್ದರು. ಆದರೆ ದಿನೇ ದಿನೇ ಕಳೆಯುತ್ತಿದ್ದಂತೆ ಆಗಿದ್ದೇ ಬೇರೆ. 40,000ಕ್ಕೆ 80,000 ಬಡ್ಡಿ ಕಟ್ಟಿದ್ರೂ ಸಹ ಇನ್ನೂ 1.5 ಲಕ್ಷ ಹಣ ಕೊಡು ಎಂದು ಕಿರುಕುಳ ಕೊಟ್ಟು ಭಾನುವಾರ ಮನೆಯಲ್ಲಿ ಒಂಟಿಯಾಗಿ ಇದ್ದ ವರಲಕ್ಷ್ಮಿ ಮನೆಗೆ ನವೀನ್ ಎಂಬುವವರು ಬೀಗ ಹಾಕಿದ್ದಾರೆ. ಇನ್ನು ಈ ಬಗ್ಗೆ ವರಲಕ್ಷ್ಮಿ ತನ್ನ ಗಂಡ ಸುನಿಲ್ಗೆ ಮಾಹಿತಿ ತಿಳಿಸಿದ ನಂತರ ಮಧ್ಯಾಹ್ನ 2 ಗಂಟೆಗೆ ಅಕ್ಕಪಕ್ಕದವರು ಬಂದು ಬೀಗ ತೆಗೆಸಿದ್ದಾರೆ. ನಂತರ ವರಲಕ್ಷ್ಮಿ ಸುನಿಲ್ ದಂಪತಿಗಳು ನ್ಯಾಯಕ್ಕಾಗಿ ಚಿಂತಾಮಣಿ ಗ್ರಾಮಾಂತರ ಠಾಣೆಯ ಪೊಲೀಸರ ಮೊರೆ ಹೋಗಿದ್ದಾರೆ. ಈ ವೇಳೆ ವರಲಕ್ಷ್ಮಿ ಮಾಧ್ಯಮದವರೊಂದಿಗೆ ಮಾತನಾಡಿ, ನಾವು ಸಾಲ ಪಡೆದುಕೊಂಡಿರುವುದು ನಿಜ, ಅದರಂತೆ 3 ಪಟ್ಟು ಹೆಚ್ಚು ಹಣ ಕಟ್ಟಿದ್ದೇವೆ, ಎಲ್ಲವೂ ಫೋನ್ ಪೇ ಮುಖಾಂತರ ಮಾಡಿರುವ ಸಾಕ್ಷಿಗಳಿವೆ. ಆದರೂ ಸಹ ನನ್ನ ಗಂಡ ಕೆಲಸದ ನಿಮಿತ್ತ 4 ದಿನಗಳ ಕಾಲ ಮನೆಯಲ್ಲಿ ಇಲ್ಲದ ಸಮಯದಲ್ಲಿ ನಮ್ಮ ಮನೆಯ ಬಳಿ ನವೀನ್, ಪ್ರದೀಪ್, ಪದ್ಮಮ್ಮ ಎಂಬುವವರು ಬಂದು ಅವಾಚ್ಯ ಶಬ್ದಗಳಿಂದ ಬೈದು ಕೊಲೆ ಬೆದರಿಕೆ ಹಾಕಿದ್ದಾರೆ. ನನಗೆ ನನ್ನ ಗಂಡ ಮತ್ತು ಮಕ್ಕಳಿಗೆ ಏನಾದರೂ ಆದರೆ ಅದಕ್ಕೆ ಇವರೇ ಕಾರಣ ಎಂದು ತನ್ನ ಅಳಲು ತೋಡಿಕೊಂಡಿದ್ದಾರೆ.
ಹೆಸರು ವರಲಕ್ಷ್ಮಿ ಅಂತ, ನಮ್ಮೂರ ಹೆಸರು ಕುರುಟಳ್ಳಿ. ನೆನ್ನೆಲ್ಲ ಮನೆ ಬಂದು ಕಾಸು ಯಾಕೆ ಕೊಟ್ಟಿಲ್ಲ ಅಂತ ಗಲಾಟೆ ಮಾಡಿದ್ರು. ಬಂದ್ಬಿಟ್ಟಿತ್ತು, ಬೀಗ ಹಾಕಿ ಆಚೆ ತಳ್ಳಿ 2-3 ಏಟು ಹಾಕಿದ್ರು. ಹಾಕಿದ್ದಾದ್ಮೇಲೆ ಮತ್ತೆ ಸ್ವಲ್ಪ ಸ್ವಲ್ಪ ಬಿಟ್ಕೊಂಡು ಮತ್ತೆ ಬೀಗ ತೆಗೆದ್ರು. ಹಂಗೇನೆ ಗಲಾಟೆ ಎಲ್ಲ ಮಾಡ್ಕೊಂಡು ಕೂತುಗಳು ಹಾಕೊಂಡು ಬೈಕೊಂಡು ನಲ್ಲಿ ಪೈಪು ಎಲ್ಲ ಹೊಡೆದಾಕಿದ್ರು. ಮನೆ ಮುಂದೆ ನಲ್ಲಿ ಪೈಪ್ ಎಲ್ಲ ಹೊಡೆದಾಕಿದ್ರು. ಚಪ್ರ ಹಾಕೊಂಡಿರ್ತೀವಿ, ಅದು ಸ್ವಲ್ಪ ಕಿತ್ತಾಕಿದ್ರು. ಮರಗಳು ಎಲ್ಲಾನು ಕಿತ್ತಾಕೊಂಡ್ಬಿಟ್ಟು ಮತ್ತೆ ಹಂಗೆ ಸ್ವಲ್ಪ ಹೊತ್ತು ಇದ್ಕೊಂಡು ನಮ್ಮ ಯಜಮಾನ್ ಇರ್ಲಿಲ್ಲ. 4 ದಿನ ಆಗಿತ್ತು, 3 ದಿನ ಆಗಿತ್ತು ಹೋಗಿ. ಅವತ್ತು ರಾತ್ರಿ ಗಲಾಟೆ ಆಗಿತ್ತು. ರಾತ್ರಿ 11 ಗಂಟೆಗೆ ಬಂದ. ಅವ್ರೇನಾದ್ರೂ ಇದೇ ಕಿರಿಕಿರಿ ಮಾಡ್ತಾ ಇದ್ದೆ, ನಾವು ನಮ್ಮ ಮಕ್ಕಳು ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೂನು ಅವರೇನೆ ಕಾರಣ.
ಇನ್ನು ವರಲಕ್ಷ್ಮಿ ತನಗೆ ಆಗಿರುವ ಅನ್ಯಾಯದ ಬಗ್ಗೆ ಚಿಂತಾಮಣಿ ಗ್ರಾಮಾಂತರ ಠಾಣೆ ಪೊಲೀಸರಿಗೆ ಮಾಹಿತಿ ನೀಡಿದ್ದು, ಪೊಲೀಸರು ಬಡ್ಡಿ ವ್ಯಾಪಾರಸ್ಥರನ್ನ ಕರೆಸಿ ವಿಚಾರಣೆ ನಡೆಸುತ್ತಿದ್ದಾರೆ. B Devappa, E news TV, Chintamani.